ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ನಾನು ದರ್ಶನ್ ಹುಣಸೂರು. ಮಕ್ಕಳು ಅಂತ್ಯಕ್ರಿಯೆಯನ್ನ ಮಾಡಬಾರದು ಅಂತ ಹೇಳಿದ್ರ sl bhyrappa. ಅಂತ್ಯಕ್ರಿಯೆಯಲ್ಲಿ ಭಾಗಿಯಾದ ಸಹನಾ ವಿಜಯಕುಮಾರ್ ಯಾರು ಹಾಗಿದ್ರೆ? ಕನ್ನಡದ ಸಾರಸತ್ವ ಲೋಕದ ಧ್ರುವತಾರೆ, ಸರಸ್ವತಿ ಪುತ್ರ ಡಾಕ್ಟರ್ sl bhyrappa ನಮ್ಮನ್ನೆಲ್ಲರನ್ನ ಅಗಲಿದ್ದಾರೆ. ಅವರ ಕಾದಂಬರಿಗಳ ಮೂಲಕವಾಗಿ ಕೋಟ್ಯಾಂತರ ಓದುಗರ ಮನಸ್ಸಿನಲ್ಲಿ ಅಳಿಸಲಾಗದಂತಹ ಛಾಪನ್ನ ಮೂಡಿಸಿದ್ದ ಭೈರಪ್ಪ ಅವರು ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಅವರ ಅಂತ್ಯಕ್ರಿಯೆ ನಡೆದಿರುವಂಥದ್ದು. ಆದರೆ ಅವರ ಅಂತಿಮ ಯಾತ್ರೆ ಒಂದಿಷ್ಟು ವಿವಾದಕ್ಕೂ ಕೂಡ ಕಾರಣ ಆಗಿದೆ. ಅವರು ಬರೆದಿಟ್ಟಿದ್ದಾರೆ ಅಂತ ಹೇಳಲಾಗುವಂತಹ ವಿಲ್ ಈಗ ಭಾರಿ ವೈರಲ್ ಆಗ್ತಾ ಇದೆ. ಲೇಖಕಿ ಸಹನಾ ವಿಜಯಕುಮಾರ್ ಅವರ ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂಥದ್ದು. ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದ್ದಂತ ಸಹನಾ ವಿಜಯಕುಮಾರ್ ಯಾರು ಹಾಗಿದ್ರೆ? ಭೈರಪ್ಪನವರು ಬರ್ದಿದ್ದಾರೆ ಅಂತ ಹೇಳಲಾಗುವಂತಹ ವಿಲ್ನಲ್ಲಿ ಏನಿತ್ತು? ಇದೆಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಗುರುವಾರ ಬೆಳಗ್ಗೆ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನವನ್ನ ಮುಗಿಸಿ ಸಾಹಿತ್ಯ ಸರಸ್ವತಿಯ ವರಪುತ್ರನ ಪಾರ್ಥಿವ ಶರೀರವನ್ನ ಹೊತ್ತಂತಹ ಆಂಬುಲೆನ್ಸ್ ಸಾಂಸ್ಕೃತಿಕ ನಗರಿ ಮೈಸೂರಿನತ್ತ ಹೊರಟಾಗ ಇಡೀ ದಾರಿಯುದ್ದಕ್ಕೂ ಕೂಡ ಅಭಿಮಾನಿಗಳ ಕಣ್ಣೀರಿನ ತೋರಣವೇ ಕಟ್ಟಿತ್ತು. ಮೈಸೂರಿನ ಕಲಾಮಂದಿರದ ಸಮೀಪ ಇರುವಂತಹ ಕಿಂದರಿ ಜೋಗಿ ಆವರಣದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಎಲ್ಲರೂ ಕೂಡ ಶಿಸ್ತಿನಿಂದ ತಮ್ಮ ನೆಚ್ಚಿನ ಲೇಖಕನಿಗೆ ಅಂತಿಮ ನಮನವನ್ನ ಸಲ್ಲಿಸಿದ್ರು. ವಾತಾವರಣದಲ್ಲಿ ದುಃಖ ಮತ್ತೆ ಮೌನ ಮನೆ ಮಾಡಿತ್ತು. ಆದ್ರೆ ಆ ಒಂದು ಸ್ಮಶಾನ ಮೌನವನ್ನ ಭೇದಿಸಿದ್ದು ಒಂದು ನಾಟಕೀಯ ಬೆಳವಣಿಗೆ. ಅಭಿಮಾನಿಯೊಬ್ಬರು ಇದ್ದಕ್ಕಿದ್ದ ಹಾಗೆ ಕೈಯಲ್ಲೊಂದು ಪ್ರತಿಯನ್ನ ಪ್ರದರ್ಶಿಸಿ, ಇದು ಭೈರಪ್ಪನವರು ಮಾಡಿಸಿಟ್ಟಿದ್ದಂತಹ ವಿಲ್, ಇದರ ಪ್ರಕಾರವಾಗಿ ಅವರ ಮಕ್ಕಳು ಅಂತ್ಯಕ್ರಿಯೆಯನ್ನ ಮಾಡುವಂತಿಲ್ಲ ಅಂತ ಹೇಳಿ ಕೂಗಿ ಹೇಳಿದಾಗ ಅಲ್ಲಿ ಇದ್ದವರಿಗೆಲ್ಲ ಒಂದು ಕ್ಷಣ ಬೆಚ್ಚಿ ಬೀಳುವಂತಹ ಪರಿಸ್ಥಿತಿ. ಆತ ಪ್ರದರ್ಶನ ಮಾಡದಂತಹ ಆ ಒಂದು ವಿಲ್ ಪ್ರತಿಯಲ್ಲಿ ಇದ್ದಂತಹ ಅಂಶಗಳು ಕೆಲವೇ ನಿಮಿಷಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕಾಡ್ಗಿಚ್ಚಿನಂತೆ ಹಬ್ಬೋದಕ್ಕೆ ಶುರುವಾಗುತ್ತೆ. ಆ ಒಂದು ವಿಲ್ನಲ್ಲಿ ಪ್ರಮುಖ ಅಂಶಗಳು ಏನಿತ್ತು ಅಂತ ನೋಡೋದಾದ್ರೆ, ಇಡೀ ಕರ್ನಾಟಕವನ್ನೇ ಚಕಿತಗೊಳಿಸುವಂತಹ ಅಂಶ. ಯಾವುದೇ ಕಾರಣಕ್ಕೂ ಕೂಡ ನನ್ನ ಇಬ್ಬರು ಮಕ್ಕಳಾದ ಉದಯ್ ಶಂಕರ್ ಹಾಗೆ ರವಿಶಂಕರ್ ಅವರಿಗೆ ನನ್ನ ಒಂದು ಅಂತಿಮ ಸಂಸ್ಕಾರವನ್ನ ಮಾಡುವಂತಹ ಅವಕಾಶವನ್ನ ಕೊಡಬಾರದು ಅನ್ನುವಂತಹ ಸಾಲುಗಳು ಎಲ್ಲರನ್ನ ದಿಗ್ಭ್ರಮೆಗೊಳಿಸುತ್ತೆ. sl bhyrappa ಅವರು ಬರೆದಂತಹ ವಿಲ್ನಲ್ಲಿ ಏನಿತ್ತು ಹಾಗಿದ್ರೆ? ಆ ಒಂದು ವಿಲ್ನಲ್ಲಿ ಏನಿತ್ತು ಅಂತ ನೋಡುವಂತದ್ದಾದ್ರೆ, ಆ ಒಂದು ಪತ್ರದ ಮೂಲಕವಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಹದಿನೆಂಟನೇ ತಾರೀಕಿನಂದು ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಹೆಚ್ಚುವರಿ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಈ ಒಂದು ವಿಲ್ಲನ್ನ ಮಾಡಿಸಲಾಗಿದೆ. ಇದರ ಪ್ರಕಾರವಾಗಿ ನನ್ನ ಇಬ್ಬರು ಮಕ್ಕಳಾದ ಉದಯ್ ಶಂಕರ್ ಹಾಗೆ ರವಿಶಂಕರ್ ಅಂತ್ಯ ಸಂಸ್ಕಾರವನ್ನ ಮಾಡಬಾರದು.
ನನ್ನ ಅಂತ್ಯ ಸಂಸ್ಕಾರ ನನ್ನ ಹುಟ್ಟೂರಾದ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಸಂತಿಶಿವರ ಗ್ರಾಮದಲ್ಲಿ ನಡಿಬೇಕು. ನನ್ನನ್ನ ಕೊನೆಗಾಲದಲ್ಲಿ ಆರೈಕೆ ಮಾಡಿದ ಮಗಳ ಸ್ಥಾನದಲ್ಲಿ ನಿಂತು ನೋಡಿಕೊಂಡಂತಹ ಸಹನಾ ವಿಜಯಕುಮಾರ್ ಅವರೇ ನನ್ನ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳನ್ನ ನೆರವೇರಿಸಬೇಕು ಅಂತ ಹೇಳಿ ಬಹಳನೇ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಿರ್ತಾರೆ. ಈ ಒಂದು ಸುದ್ದಿ ತಿಳಿತಾ ಇದ್ದ ಹಾಗೆ ಕಿಂದರಿ ಜೋಗಿ ಆವರಣದಲ್ಲಿ ಕೆಲಕಾಲ ಗೊಂದಲ, ಆತಂಕದ ವಾತಾವರಣ ನಿರ್ಮಾಣ ಆಗುತ್ತೆ. ತಕ್ಷಣ ಕಾರ್ಯಪ್ರವೃತ್ತರಾದಂತಹ ಪೊಲೀಸರು ಆ ಅಭಿಮಾನಿಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾರೆ. ಆದರೆ ಅಷ್ಟರಲ್ಲಾಗಲೇ ಆಗಬಾರದ ಚರ್ಚೆಗಳು ಶುರುವಾಗಿರುತ್ತೆ. ಈ ವಿವಾದದ ಹಿನ್ನೆಲೆಯನ್ನ ಕೆಣಕಿದಾಗ ಭೈರಪ್ಪ ಅವರ ಕುಟುಂಬದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗುತ್ತೆ. ವೈರಲ್ ಆದಂತಹ ವಿಲ್ನ ತಿದ್ದುಪಡಿ ಪತ್ರದಲ್ಲಿ ಭೈರಪ್ಪನವರೇ ತಮ್ಮ ನೋವನ್ನ ಅಕ್ಷರದ ರೂಪಕ್ಕೆ ಇಳಿಸಿರ್ತಾರೆ. ಆ ಒಂದು ಪತ್ರದ ಸಾರಾಂಶ ಈ ರೀತಿಯಾಗಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತ ಎರಡರ ಮಾರ್ಚ್ ಹದಿನೈದನೇ ತಾರೀಕಿನಂದು ನಾನು ಉಯಿಲು ಮಾಡಿದ್ದೆ. ಅದನ್ನ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಮೂವತ್ತರಂದು ತಿದ್ದುಪಡಿ ಮಾಡೋದಕ್ಕೆ ಬಯಸಿ ಫೆಬ್ರವರಿ ಹತ್ತನೇ ತಾರೀಕಿನಂದು ನೋಂದಾಯಿಸಿಕೊಂಡಿದ್ದೆ. ಆ ನಂತರ ನನ್ನ ಕುಟುಂಬದಲ್ಲಿ ಕೆಲವು ವಿದ್ಯಮಾನಗಳು ನಡೆದಿತ್ತು. ವಿಶೇಷವಾಗಿ ನನ್ನ ಪತ್ನಿ ಬಿ ಎಸ್ ಸರಸ್ವತಿ ಹಾಗೆ ಪುತ್ರರಾದ ಎಸ್ ಬಿ ರವಿಶಂಕರ್ ಜೊತೆಗೆ ಎಸ್ ಬಿ ಉದಯಶಂಕರ್ ಅವರು ನನ್ನ ಬುದ್ಧಿವಂತಿಕೆ ಮತ್ತು ನೆನಪಿನ ಶಕ್ತಿ ಕುಂಠಿತವಾಗಿದೆ ಅನ್ನುವಂತಹ ಆರೋಪ ಮಾಡ್ತಾರೆ. ತಮ್ಮನ್ನ ನನ್ನ ಪೋಷಕರನ್ನಾಗಿ ನೇಮಿಸ್ಕೊಳ್ಬೇಕು ಅಂತ ಹೇಳಿ ಮೈಸೂರು ಜಿಲ್ಲಾ ನ್ಯಾಯಾಲಯದಲ್ಲಿ ಪ್ರಕರಣವನ್ನ ದಾಖಲು ಮಾಡ್ತಾರೆ. ನಾನು ಸ್ವ ಇಚ್ಛೆಯಿಂದಲೇ ಈ ಒಂದು ಪ್ರಕರಣದಲ್ಲಿ ಪ್ರತಿವಾದಿಯಾಗಿ ಹಾಜರಾಗಿ ಉತ್ತರವನ್ನ ನೀಡ್ತಾ ಇದ್ದೇನೆ. ನನ್ನ ಹಿನ್ನೆಲೆಯಲ್ಲಿ ನನ್ನ ಹಿಂದಿನ ಉಯಿಲನ್ನ ಮತ್ತೊಮ್ಮೆ ತಿದ್ದುಪಡಿ ಮಾಡೋದಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಮಗ ಉದಯ್ ಶಂಕರನಿಗೆ ನೀಡಿದ್ದ ಐವತ್ತು ಲಕ್ಷ ರೂಪಾಯಿಗಳ ಕೊಡುಗೆಯನ್ನ ಈ ಮೂಲಕ ರದ್ದು ಮಾಡ್ತಾ ಇದ್ದೇನೆ. ನನ್ನ ಕಾಲಾನಂತರ ನನ್ನ ಪಾರ್ಥಿವ ಶರೀರಕ್ಕೆ ಹಿಂದೂ ಧರ್ಮಶಾಸ್ತ್ರದ ಪ್ರಕಾರವಾಗಿ ನನ್ನ ಹುಟ್ಟೂರಾದ ಸಂತೇಶಿವರ ಗ್ರಾಮದಲ್ಲಿ ಅಂತ್ಯಕ್ರಿಯೆಯನ್ನ ನಡೆಸತಕ್ಕದ್ದು. ಈ ಒಂದು ಅಂತ್ಯ ಸಂಸ್ಕಾರದ ಕೆಲಸಗಳನ್ನ ಕೆಲವು ವರ್ಷಗಳಿಂದ ನನ್ನ ಯೋಗಕ್ಷೇಮವನ್ನ ಮಗಳಂತೆ ನೋಡ್ಕೊಳ್ತಾ ಇರುವಂತಹ, ನನ್ನ ಮಾರ್ಗದರ್ಶನದಲ್ಲಿ ಸಾಹಿತ್ಯ ಕೃಷಿಯನ್ನ ಮಾಡ್ತಾ ಇರುವಂತಹ ಉದಯೋನ್ಮುಖ ಲೇಖಕಿ ಬೆಂಗಳೂರಿನ ಸಹನಾ ವಿಜಯಕುಮಾರ್ ಮಾಡತಕ್ಕದ್ದು. ನನ್ನ ಇಬ್ಬರು ಗಂಡು ಮಕ್ಕಳಾದ ಉದಯಶಂಕರ್ ಹಾಗೆ ರವಿಶಂಕರ್ ನನ್ನ ಪಾರ್ಥಿವ ಶರೀರಕ್ಕೆ ಅಂತ್ಯ ಸಂಸ್ಕಾರವನ್ನ ಮಾಡಬಾರದು. ಕೊನೆಯಲ್ಲಿ ಇದನ್ನ ಬರೆಯುವಾಗ ನನ್ನ ಪಂಚೇಂದ್ರಿಯಗಳು, ಯೋಚನಾ ಶಕ್ತಿ ಹಾಗೆ ಬುದ್ಧಿಶಕ್ತಿ ಸಂಪೂರ್ಣವಾಗಿ ನನ್ನ ಹತೋಟಿಯಲ್ಲಿ ಇದೆ. ಯಾವುದೇ ಒತ್ತಡ ಇಲ್ಲದೆ ಆತ್ಮಸಂತೋಷದಿಂದ ಈ ಒಂದು ತಿದ್ದುಪಡಿ ಪತ್ರವನ್ನ ಮಾಡ್ತಾ ಇದ್ದೇನೆ ಅಂತ ಹೇಳಿ ಅದರಲ್ಲಿ ಬರೆಯಲಾಗಿತ್ತು. ತಮ್ಮ ನಿರ್ಧಾರದ ಹಿಂದಿನ ಸ್ಪಷ್ಟತೆಯನ್ನ ಇದು ಬಹಳ ಸ್ಪಷ್ಟವಾಗಿ ಸಾರುತ್ತೆ.
ಸಹನಾ ವಿಜಯಕುಮಾರ್ ಯಾರು ಹಾಗಿದ್ರೆ ಅಂತ ನೋಡೋದಾದ್ರೆ, ಭೈರಪ್ಪ ಅವರು ತಮ್ಮ ಮಕ್ಕಳನ್ನ ಬಿಟ್ಟು ತಮ್ಮ ಅಂತಿಮ ವಿಧಿವಿಧಾನಗಳನ್ನ ನೆರವೇರಿಸೋದಕ್ಕೆ ಆಯ್ಕೆ ಮಾಡಿದಂತಹ ಆ ಸಹನಾ ವಿಜಯಕುಮಾರ್ ಯಾರು ಅಂತ ನೋಡೋದಾದ್ರೆ, ಒಬ್ಬ ಸಾಹಿತ್ಯ ದಿಗ್ಗಜನ ಜೀವನದ ಕೊನೆಯ ದಿನಗಳಲ್ಲಿ ಮಗಳಂತೆ ಆರೈಕೆ ಮಾಡಿ ಅವರ ಅಂತಿಮ ಇಚ್ಛೆಯನ್ನ ಪೂರೈಸುವಂತಹ ಜವಾಬ್ದಾರಿ ಹೊತ್ತಂತಹ ಆ ಒಂದು ಹೆಣ್ಣು ಮಗು ಯಾರು ಹಾಗಿದ್ರೆ, ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೂ ಕೂಡ ಪ್ರವೃತ್ತಿಯಲ್ಲಿ ಕನ್ನಡದ ಗಟ್ಟಿ ಲೇಖಕಿ. ಮೂಲತಃ ಮೈಸೂರಿನವರಾದಂತಹ ಸಹನಾ ಅವರು ಭೈರಪ್ಪ ಅವರ ಸಾಹಿತ್ಯ ಶಿಷ್ಯ. ಅವರ ಮಾರ್ಗದರ್ಶನದಲ್ಲೇ ಬೆಳೆದು ಇವತ್ತು ಕನ್ನಡ ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ದಾರೆ. ಕ್ಷಮೆ, ಕಶೀರ, ಅವಸಾನ ಹಾಗೆ ಬೃಹತ್ ಐತಿಹಾಸಿಕ ಕಾದಂಬರಿ ಮಾಗದದಂತಹ ಗಟ್ಟಿ ಕೃತಿಗಳ ಮೂಲಕ ಅವರು ಈಗಾಗಲೇ ಪ್ರಬುದ್ಧ ಓದುಗರ ಗಮನವನ್ನ ಸೆಳೆದಿದ್ದಾರೆ. ತಮ್ಮ ಕಾದಂಬರಿಗಳಿಗಾಗಿ ಕಾಶ್ಮೀರ, ಪಂಡರಾಪುರ, ನೇಪಾಳ, ಶ್ರೀಲಂಕಾದಂತಹ ಸ್ಥಳಗಳಿಗೆ ತಿಂಗಳುಗಳ ಗಟ್ಟಲೆ ಕ್ಷೇತ್ರ ಕಾರ್ಯವನ್ನ ನಡೆಸಿ ಅಧ್ಯಯನ ಮಾಡುವ ಅವರ ಬದ್ಧತೆ ಅವರಿಗೆ ಭೈರಪ್ಪನವರ ಮಾರ್ಗದರ್ಶನದ ಫಲ. ಭೈರಪ್ಪನವರ ಮಕ್ಕಳಿಬ್ಬರು ಕೂಡ ವಿದೇಶದಲ್ಲಿ ನೆಲೆಸಿದ್ದಾರೆ ಅಂತ ಹೇಳಲಾಗಿದ್ದು, ಅವರ ಕೊನೆಗಾಲದಲ್ಲಿ ಅವರು ಜೊತೆಗೆ ಇರಲಿಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಈ ಸಮಯದಲ್ಲಿ ಭೈರಪ್ಪ ಅವರ ಯೋಗಕ್ಷೇಮವನ್ನ ಮಗಳ ಸ್ಥಾನದಲ್ಲಿ ನಿಂತು ನೋಡಿಕೊಂಡಿದ್ದು ಇದೇ ಸಹನಾ ವಿಜಯಕುಮಾರ್. ಸಾಹಿತ್ಯಿಕ ಚರ್ಚೆಗಳಿಂದಾಗಿ ಹಿಡಿದು ಆರೋಗ್ಯದ ಕಾಳಜಿಯವರೆಗೂ ಕೂಡ ಅವರು ಭೈರಪ್ಪ ಅವರಿಗೆ ಆಸರೆಯಾಗಿರ್ತಾರೆ. ಇದೇ ಕಾರಣಕ್ಕೆ ರಕ್ತ ಸಂಬಂಧವನ್ನ ಕೂಡ ಮೀರಿ ಆತ್ಮ ಸಂಬಂಧಕ್ಕೆ ಬೆಲೆ ಕೊಟ್ಟಂತಹ ಭೈರಪ್ಪ ಅವರು ತಮ್ಮ ಅಂತಿಮ ಸಂಸ್ಕಾರದ ಹಕ್ಕನ್ನ ಸಹನಾ ಅವರಿಗೆ ಕೊಡ್ತಾರೆ. ಮೈಸೂರಿನಲ್ಲಿ sl ಭೈರಪ್ಪ ಅವರ ಅಂತ್ಯ ಸಂಸ್ಕಾರ. ಎಲ್ಲಾ ರೀತಿಯಾದಂತಹ ವಿವಾದ ಗೊಂದಲಗಳ ನಡುವೆಯೂ ಕೂಡ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಡಾಕ್ಟರ್ sl ಭೈರಪ್ಪ ಅವರ ಅಂತ್ಯ ಸಂಸ್ಕಾರ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿದೆ. ಅವರ ಇಬ್ಬರು ಪುತ್ರರು ಅಂತ್ಯ ಸಂಸ್ಕಾರವನ್ನ ನಡೆಸ್ತಾರೆ. ಭೈರಪ್ಪ ಅವರ ಇಚ್ಛೆಯಂತೆಯೇ ಸಹನಾ ವಿಜಯಕುಮಾರ್ ಕೂಡ ಅವರ ಅಂತಿಮ ವಿಧಿವಿಧಾನವನ್ನ ನೆರವೇರಿಸ್ತಾರೆ. ಒಟ್ಟಾರೆಯಾಗಿ ಕನ್ನಡದ ಮೇರು ಬರಹಗಾರ sl ಭೈರಪ್ಪ ಅವರನ್ನ ಕಳೆದುಕೊಂಡಿದ್ದು ನಿಜವಾಗ್ಲೂ ಕೂಡ ಬೇಸರದ ಸಂಗತಿ. ಅವರ ಕುರಿತಾಗಿ ಈ ಒಂದು ಮಾಹಿತಿ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಇಂಥ ಹಲವಾರು ಮಾಹಿತಿಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.